Hi viewers, welcome to kitchen of manna. ಇವತ್ತು ನಮ್ಮ ಕಿಚನಲ್ಲಿ ಮಟನ್ kaima unde saaru ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಇದ್ಕ ಬೇಳೆ ಹಾಕಿ ಮಾಡ್ತಾ ಇರೋಂಥ kaima unde saaru ತುಂಬ ಟೇಸ್ಟಿಯಾಗಿರುತ್ತೆ. ಇತ್ಕವರೆ ಸೀಸನಲ್ಲಿ ಇತ್ಕವರೆ kaima unde saaru ಮಾಡೋದೇ ತುಂಬ ಟೇಸ್ಟಿಯಾಗಿರುತ್ತೆ. ಈ kaima unde saaru ಮಾಡೋದಕ್ಕೆ ನಾನು ಮುಕ್ಕಾಲು ಕೆ ಜಿಯಷ್ಟು ಕೈಮನ ರುಬ್ಬಿಟ್ಕೊಂಡಿದ್ದೀನಿ ಮಿಕ್ಸರ್ ಜಾರಲ್ಲಿ. ನೀವು ಮಿಕ್ಸರ್ ಜಾರ್ ರುಬ್ಕೊಳ್ಳೋಕ್ಕಾಗಲ್ಲ ಅಂದರೆ ಅಲ್ಲೇ ಕೂಡ ಕೈಮಾ ಕಟ್ ಮಾಡಿಸ್ಕೊಂಡು ಬರ್ಬೋದು. ಅದೇ ಅಲ್ಲಿ ಸ್ವಲ್ಪ ಮರದ ಪೀಸ್ಗಳು ಜಾಸ್ತಿ ಇರುತ್ತೆ ಕೈಮಾ ಕಟ್ ಮಾಡಿಸ್ಕೊಂಡು ಬಂದಾಗ, ಅದಕ್ಕೋಸ್ಕರ ನಾನು ಸ್ವಲ್ಪ ಈ ಥರ ತರ್ತರಿಗೆ ರುಬ್ಬಿಟ್ಕೊಂಡಿದ್ದೀನಿ. ಈ kaima unde ಸಾರಿಗೆ ನಾನು ಇತ್ಕವರೆ ಹಾಕಿ ಮಾಡ್ತಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇತ್ಕವರೆ ಹಾಕಿ ಮಾಡುವಂಥ kaima unde ಸಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೈಮಾ ಉಂಡೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಮಸಾಲೆಗೆ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ ಒಂದು ದೊಡ್ಡೋಳು, ಮುಕ್ಕಾಲು ಕೆ ಜಿಯಷ್ಟು ಮಟನ್ ಇರೋದ್ರಿಂದ, ಸ್ವಲ್ಪ ಕಾಳುಮೆಣಸು, ಚಕ್ಕೆ, ಲವಂಗ ಇಷ್ಟನ್ನು ರುಬ್ಕೊಳ್ಬೇಕು. ಈ ಕೈಮಾ ಉಂಡೆ ಸಾರಿಗೂ ಕೂಡ ಇದೇ ಮಸಾಲೆ. ಇದೇ ಮಸಾಲೆ ಜೊತೆಗೆ ಎರಡು ಟೊಮೊಟೊ ಸೇರಿಸ್ಕೊಂಡು ರುಬ್ಕೊಂಡ್ರೆ ಕೈಮಾ ಉಂಡೆ ಸಾರಿಗೂ ಕೂಡ ಮಸಾಲೆ ರೆಡಿಯಾಗುತ್ತೆ. ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ, ಸಣ್ಣ ಕಟ್ ಮಾಡಿರೋಂಥ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇಟ್ಕವರೆ ಕೂಡ ಹಾಕಿದ್ದೀನಿ. ಇಟ್ಕವರೆನ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಎಣ್ಣೆಲಿ ಈರುಳ್ಳಿ ಜೊತೆ ಸೇರಿಸಿ. ತೆಂಗಿನ ಮಸಾಲೆ ಹಾಕ್ತಾ ಇದ್ದೀನಿ ಈಗ. ಇಲ್ಲೊಂದು ಮುಕ್ಕಾಲು ಕೆ ಜಿ ಮಟನ್ ಇರೋದ್ರಿಂದ ಒಂದು ದೊಡ್ಡೋಳು ತೆಂಗಿನಕಾಯಿ ಜೊತೆ ಮಸಾಲೆ ಸೇರಿಸಿ ರುಬ್ಬಿದ್ದೀನಿ. ಗರಂ ಮಸಾಲೆಗಳೆಲ್ಲ, ಚಕ್ಕೆ, ಲವಂಗ, ಕಾಳುಮೆಣಸು, ಸ್ವಲ್ಪ ಪುದೀನ, ಸಣ್ಣಗೆ ಹೆಚ್ಚಿರೋಂಥ ಈರುಳ್ಳಿ, ಒಂದು ಮೊಟ್ಟೆ, ಮೊಟ್ಟೆ ಇಲ್ಲದೆ ಕೂಡ ಮಾಡ್ಕೊಳ್ಬೋದು. ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿ, ಹುರಿಗಡ್ಡೆ ಪುಡಿ, ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲ ಹೊಂದ್ಕೊಳ್ಳೋ ಥರ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಎಲ್ಲ ಮಟನ್ ಚೆನ್ನಾಗಿ ಮಿಕ್ಸ್ ಆಗೋ ಥರ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಮಗೆ ಎಷ್ಟು ದಪ್ಪ ಉಂಡೆಗಳು ಬೇಕೋ ಅಷ್ಟು ದಪ್ಪ ಕಟ್ಕೊಂಡು ಇಟ್ಕೊಳ್ಬೇಕು. ಅಥವಾ ಡೈರೆಕ್ಟ್ ಸಾರಲ್ಲಿ ಕೂಡ ಬಿಡ್ಬೋದು. ಸಾರು ಕುದಿ ಬಂದಿದ್ದರೆ ಡೈರೆಕ್ಟ್ ಸಾರಲ್ಲಿ ಕೂಡ ಬಿಡ್ಬೋದು, ಇಲ್ಲಾಂದರೆ ಈ ಥರ ಕಟ್ಟಿಟ್ಕೊಳ್ಬೋದು ಒಂದು ಪ್ಲೇಟ್ಗೆ.
ಈರುಳ್ಳಿ ಇಟ್ಕವರೆ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ. ಕಾಯಿ ಮಸಾಲೆ ಹಾಕ್ತಾ ಇದ್ದೀನಿ. ನಾನು ಕೈಮಾ ಉಂಡೆಗೆ ಯಾವ್ಯಾವ ಮಸಾಲೆ ಸೇರಿಸಿದೆ ಆ ಮಸಾಲೆ ಎಲ್ಲ ಸೇರಿಸ್ಕೊಂಡು ರುಬ್ಕೊಂಡಿರೋಂಥ ತೆಂಗಿನ ಮಸಾಲೆ. ಸ್ವಲ್ಪ ಹಸಿ ವಾಸನೆ ಹೋಗೋದು ಹುರ್ಕೊಳ್ಬೇಕು. ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸೇರಿದೆ. ಮಸಾಲೆ ಇರುವಂಥ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಸ್ವಲ್ಪ ಅರಿಶಿಣ, ಮಟನ್ ಮಸಾಲ, ಸಾರಿಗೆ ನೋಡಿಕೊಂಡು ಮಟನ್ ಮಸಾಲ, ಅಚ್ಕಾರದ ಪುಡಿ ಎಲ್ಲ ಹಾಕ್ಕೊಳ್ಬೇಕು. ಅಚ್ಕಾರದ ಪುಡಿ, ಇಷ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ತಾ ಇದ್ದೀನಿ. ಒಂದ್ಸಲ ಮಿಕ್ಸ್ ಮಾಡಿ ನೋಡಿ, ನೀರು ಸೇರಿಸ್ಬೇಕಾಗುತ್ತೆ. ಕೈಮಾ ಉಂಡೆಗಳು ಮುಳುಗುವಷ್ಟು ನೀರು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಸಾರು ಚೆನ್ನಾಗಿ ಕುದಿ ಬರಬೇಕು. ಉಂಡೆಗಳನ್ನ ಕಟ್ಟಿಟ್ಕೊಂಡಿದ್ದೀನಿ. ಇಲ್ಲಿ ಸಾರು ಕೂಡ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ಬೇಳೆ ಕೂಡ ಬೆಂದಿದೆ. ಈಗ ಇದಕ್ಕೆ ಕಟ್ಟಿರೋಂಥ ಕೈಮಾ ಉಂಡೆಗಳು ಬಿಡ್ತಾ ಇದ್ದೀನಿ. ಮೀಡಿಯಮಲ್ಲಿ ಇಟ್ಕೊಂಡು ಒಂದು ಹತ್ತರಿಂದ ಹನ್ನೆರಡು ನಿಮಿಷದ ಕಾಲ ಬೇಯಿಸ್ಕೊಳ್ಬೇಕು. ಕೈಮಾ ಉಂಡೆಗಳೆಲ್ಲ ಸಾರು ಚೆನ್ನಾಗಿ ಬೇಯುತ್ತೆ. ಒಂದು ಹತ್ತರಿಂದ ಹನ್ನೆರಡು ನಿಮಿಷದ ಕಾಲ ಕೈಮಾ ಉಂಡೆಗಳೆಲ್ಲ ಸಾರು ಚೆನ್ನಾಗಿ ಬೆಂದಿದೆ. ಹಿತ್ಕವರೆ ಹಾಕಿ ಮಾಡಿರೋಂಥ kaima unde saaru ರೆಡಿಯಾಗಿದೆ. ಹಿತ್ಕವರೆ ಹಾಕಿ ಮಾಡಿರೋಂಥ ಈ kaima unde saaru ಅನ್ನ, ಮುದ್ದೆ, ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನು. ಪರೋಟ ಜೊತೆ ಕೂಡ ನೆಂಚ್ಕೊಳ್ಬೋದು. ನೀವು ಕೂಡ ಮೆಥಡ್ ಒಂದ್ಸರಿ ಟ್ರೈ ಮಾಡಿ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.